Field marshal K M Cariappa ಮತ್ತು ಜನರಲ್ ತಿಮ್ಮಯ್ಯ ಅವರನ್ನು ಅಪಮಾನಿಸಿರುವ ವಕೀಲರ ವಿರುದ್ಧ ದೇಶದ್ರೋಹದ ಪ್ರಕರಣ ದಾಖಲಿಸುವಂತೆ ಒತ್ತಾಯಿಸಿ ಮಾಜಿ ಶಾಸಕ ಕೆ.ಜಿ ಬೋಪಯ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ಮನವಿ ಮಾಡಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಮತ್ತು ಜನರಲ್ ತಿಮ್ಮಯ್ಯ ಅವರನ್ನು ಅಪಮಾನಿಸಿರುವ ಘಟನೆ ಕೊಡಗಿನಾದ್ಯಂತ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ವಕೀಲರು ಮಹಿಳೆಯೊಬ್ಬರ ಹೆಸರಿನ ಸಿಮ್ ಕಾರ್ಡ್ ಪಡೆದು ಸಾಮಾಜಿಕ ಜಾಲತಾಣದಲ್ಲಿ ಶ್ರೀವತ್ಸ ಭಟ್ ಎಂಬ ಹೆಸರಿನ ಖಾತೆ ಮೂಲಕ ವೀರ ಸೇನಾನಿಗಳನ್ನು ಅವಮಾನಿಸಿ ಕೊಡವ ಜನಾಂಗವನ್ನು ನಿಂದಿಸಿದ್ದು, ಇದು ಜನಾಂಗೀಯ ಸಂಘರ್ಷಕ್ಕೆ ಎಡೆ ಮಾಡಿದೆ. ಜಿಲ್ಲೆಯಲ್ಲಿ ಅಶಾಂತಿ ಸೃಷ್ಟಿಯಾಗಿದೆ. ಜನರು ರೋಷಗೊಂಡಿದ್ದಾರೆ. ದೇಶ ಕಂಡ ಅಪ್ರತಿಮ ಸೇನಾನಿಗಳಿಬ್ಬರು ಯಾವುದೇ ಜನಾಂಗ ಅಥವಾ ಜಿಲ್ಲೆಗೆ ಸೀಮಿತವಾಗಿಲ್ಲ. ಇಡೀ ನಾಗರಿಕ ಸಮಾಜವೇ ಅವರನ್ನು ಗೌರವದಿಂದ ಕಾಣುತ್ತದೆ. ಅಂತಹ ಮಹಾನ್ ನಾಯಕರನ್ನು ಅವಮಾನಿಸಿರುವುದು ಖಂಡನೀಯ ಎಂದಿರುವ ಕೆ.ಜಿ ಬೋಪಯ್ಯ, ಪೊಲೀಸರು ಆತನ ಹಿನ್ನೆಲೆ ಕುರಿತು ಸಮಗ್ರ ತನಿಖೆ ನಡೆಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಪಕ್ಷದ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾತನಾಡಿ, ಇಡೀ ವಿಶ್ವವೇ ಗೌರವದಿಂದ ಕಾಣುವ ಅಪ್ರತಿಮ ವೀರರಾದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಜನರಲ್ ಕೆಎಸ್ ತಿಮ್ಮಯ್ಯ ಅವರನ್ನು ಅವಮಾನಿಸಿರುವುದು ಖಂಡನೀಯ. ಎಕೆ ಸುಬ್ಬಯ್ಯ ಅವರ ಗರಡಿಯಲ್ಲಿ ಬೆಳೆದಿರುವ ವಕೀಲರು ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿದ್ದಾರೆ. ವೀರ ಸೇನಾನಿಗಳ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ನೀಡುವ ಮೂಲಕ ಜನರ ಕೋಪಕ್ಕೆ ಗುರಿಯಾಗಿದ್ದಾರೆ. ಅವರನ್ನು ಜಿಲ್ಲೆಯಿಂದ ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿದರು. ಪ್ರಕರಣದ ಆರೋಪಿ ವಿರುದ್ಧ ಕಠಿಣ ಕ್ರಮಕ್ಕೆ ಜಿಲ್ಲೆಯ ಶಾಸಕರು ಒತ್ತಾಯಿಸಬೇಕೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದ ನೆಲ್ಲಿರ ಚಲನ್, ವಕ್ತಾರ ಅರುಣ್ ಕುಮಾರ್, ನಗರ ಮಂಡಲ ಅಧ್ಯಕ್ಷ ಉಮೇಶ್ ಸುಬ್ರಹ್ಮಣಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಪ್ರಕಾರ ಒಂದಿಷ್ಟು ಸೀರಿಯಸ್ ಅಫೆನ್ಸ್ ಬರೋ ಹಾಗೆ ಮಾಡಬೇಕಾಗಿತ್ತು. ಮಾಡಲಿಕ್ಕೆ ಇನ್ನಾದರೂ ಅವಕಾಶ ಇದೆ, ಮಾಡಲಿ. ಇವ್ರನ್ನ ಇಂಥವ್ರನ್ನ ಹೀಗೆ ಬಿಟ್ಟರೆ ನಾಳೆ ಇನ್ನೊಬ್ಬರು ಶುರು ಮಾಡ್ತಾರೆ. ಅಲ್ಲಲ್ಲಿ ಕೊಡಗು ಈಗಲೇ ನಿಮಗೆಲ್ಲ ಗೊತ್ತಿದ್ದಾಗೆ ಎನ್ ಐ ಎ ಇಲ್ಲಿ ಎಲ್ಲ ಇದು ಮಾಡಿ ಅತ್ಯಂತ ಸೂಕ್ಷ್ಮ ಪ್ರದೇಶ ಅಂತಿದೆ. ಏನೂ ಆಗ್ಬೋದು ನಾಳೆ. ಅದನ್ನು ಚೂಟ್ ಹಾಕಬೇಕಾದ್ರೆ ಈ ರೀತಿ ಯಾರು ಪ್ರಾರಂಭ ಮಾಡ್ತಾರೆ, ಜಾತಿ ಜನಾಂಗೀಯ ಸಂಘರ್ಷಕ್ಕೆ ದಾರಿ ಮಾಡಿಕೊಡ್ತಾರೆ, ಅವ್ರ ಮೇಲೆ ಇನಿಷಿಯಲ್ ಸ್ಟೇಜಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತೀನಿ. ಈ ಎ ಪಿ ಪಿ ಅಬ್ಜೆಕ್ಷನ್ ರಾತಾರಾತ್ರಿ ಹಾಕಿರೋದು ನನಗೆ ಗೊತ್ತಿಲ್ಲ, ಮಾಹಿತಿ ಅಂತ ನನ್ನ ವಾದ. ಯಾಕಾಗಬಾರ್ದು? ಈ ಯಾರ ಮೇಲೆ ಬರೆದಿದ್ದಾರೆ ಅವರ ವ್ಯಕ್ತಿತ್ವ ಏನು ಅಂತ ಯೋಚನೆ ಮಾಡ್ಬೇಕಲ್ಲ. ಅವರ ವ್ಯಕ್ತಿತ್ವ ಏನು? ನಾನು ಆರ್ಮಿ ಆ್ಯಕ್ಟ್ ಅಪ್ಲೈ ಆಗ್ತದಂತ ಕೂಡ ಜ ಒಂದಿಷ್ಟು ನೋಡಿದೆ. ಆದರೆ ಆರ್ಮಿ ಆ್ಯಕ್ಟ್ ಬಿಟ್ವೀನ್ ಸೋಲ್ಜರ್ಸ್ ಇದು ಮಾತ್ರ, ಹಾಗಾಗಿ ಬರೋದಿಲ್ಲ. ಮತ್ತಿನ್ಯಾವುದೋ ಒಂದು ಎರಡು ಕಾಯ್ದೆ ನೋಡಿದೆ, ಅದು ಬರೋದಿಲ್ಲ. ಆದರೆ ಇದರಿಂದ ಇಡೀ ಸಮಾಜದಲ್ಲಿ ಅಶಾಂತಿ ವಾತಾವರಣ ಆಗೋದಿಲ್ವಾ?